ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to video. ಸದ್ಯಕ್ಕೆ ನಮ್ಮ ಗಾಡಿ ಹೊಸ ಗಾಡಿ V70ನ, ಇಂಟ್ರಾ V70ನ CONTAINER ಕಟ್ಸಿಟ್ಟು ಬರೋಕೆ ಬಿಟ್ಟಿಟ್ಟು ಬರೋಕೆ ಹೋಗ್ತಾ ಇದ್ದೀನಿ. ಇಲ್ಲ ಹೊಸಕೋಟೆಗೆ. ಈ ಸತಿ ಬಾಡಿ ಬಿಲ್ಡರ್ ಚೇಂಜು, ಯಾಕೆ ಅದು ಯಾಕೆ ಚೇಂಜ್ ಆಯಿತು ಏನು ಎತ್ತ ಎಲ್ಲ ಹೇಳ್ತೀನಿ. ಹಂಗಂತೇನು ಬೊಬ್ಲು ಕಡೆ ಮಾಡ್ಸೋಕೆ ಇಷ್ಟ ಇಲ್ಲ ಅಂತಲ್ಲ ಸ್ಟಾರ್ ಫ್ಯಾಬ್ರಿಕೇಷನಲ್ಲಿ, ಬಟ್ ಸ್ವಲ್ಪ ಹೇಳ್ತೀನಿ ಬರ್ರಿ ಹೋಗ್ತಾ ಹೋಗ್ತಾ ಏನು ಅಂತ. ಬಟ್ ಹೆಚ್ಚು ಕಮ್ಮಿ ಗಾಡಿ ತೊಗೊಂಡು 15 ದಿನ ಆಗಿತ್ತು, 15-16 ದಿನ ಮೇಲೆ ಆಗಿತ್ತು. ಇವತ್ತು ಎತ್ತಾ ಇದ್ದೀನಿ ಗಾಡಿ. ನೋಡ್ರಿ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೆ, ಕಾಣಿಸ್ತದಾ? ಅಲ್ಲೇ ಅದೇ 15 ದಿನದಿಂದ. ಸೊ ಬನ್ನಿ ಗಾಡಿ ಹತ್ರ ಸಿಕ್ಕಿ ಮಿಕ್ಕಿದೆಲ್ಲ ಮಾತಾಡೋಣ. ಸೊ ಎದ್ದಕ್ಕೆ ಗಾಡಿ ಹತ್ರ ಬಂದಿದ್ದೀನಿ ನೋಡ್ರಿ, ಹೆಂಗದ ನೀಟಾಗಿ ಫ್ರೆಶ್ಶು. ಈ ಟೈರ್ಗಳು ನೋಡಿ ಆಲ್ರೆಡಿ ಕಲ್ಗಳು ಚುಚ್ಕೊಂತ ಇದಪ್ಪ, ಈ ಕಲ್ಗಳು ಅಲ್ಲಿ ಕಾಟೆ ನಮ್ಗೆ. ಓಕೆ, let's go. ಇಲ್ಲಿ ನೋಡ್ರಿ ಆವಾಗಲೇ ಗಲೀಜು. ಬಟ್ ತೊಟ್ಟಿ ಸುಮ್ಮನೆ ವೇಸ್ಟ್ ಆಗ್ತದೆ. ನಾನು ತೊಟ್ಟಿ ಗಾಡಿ ತೊಗೊತಾ ಇರಲಿಲ್ಲ, ಚಾರ್ಸಿ ಗಾಡಿನೇ ತೊಗೊಂಬಿಡ್ತಾಯಿದ್ದೆ. ಮತ್ತು ನಂಬರು ಬಂತಪ್ಪ, ಹೇಳೋದು ಮರ್ತೋದು ನಿಮ್ಗೆ. ನಂಬರು ಸೇಮ್ ನಮ್ಮದು ಬಡ ದೋಸ್ತು ಲೇಟೆಸ್ಟ್ ಗಾಡಿ ಇತ್ತು ಗೊತ್ತಾ, ಬಡ ದೋಸ್ತು ಎರಡನೇ ಬಡ ದೋಸ್ತು, ಅದ್ರ ಥರನೇ ಸೇಮೇ ಇದೆ. KA 01 AR. ಮತ್ತು ಅಜಯ್ನೇ ಬಂದ, <laughs> ಏರ್ಟೆಲ್ ಕ್ಲಾಕ್ಸ್ ಅಜಯ್ 9211. ಫಸ್ಟ್ ಗಾಡಿ 9433 ಇತ್ತು ಇಂಟ್ರಾ, ಇದು 9211. ಲಾಸ್ಟ್ ಎರಡು ನಂಬರು ಡಬಲ್ ನಂಬರ್ಲೇ ಬಂದವೆ ನಂಬರೆಲ್ಲ. ಮತ್ತು ಸೀಟ್ ಕವರೆಲ್ಲ ತೆಗಿ ಸೈಡ್ಗೆ ಹಾಕಿದ್ದೀವಿ. ಸ್ವಲ್ಪ ನೀರು ಬಾಟ್ಲು ಅದು ಇರಲಿ. ಬಟ್ ಇದೊಂದು ಏನೋ ಮಾಡಬೇಕು, ಇದಕ್ಕೆ ಮ್ಯಾಟ್ ಹಾಕ್ಸ್ಬೇಕು. ನಾನು ಬ್ಲೂ ಕಲರ್ ಮ್ಯಾಟ್ ಹಾಕ್ಸಿದ್ನಲ್ಲ ಇಂಟ್ರಾಗ, ಆ ಥರ ಹಾಕ್ಸ್ಬೇಕಿಲ್ಲ ಅಂದರೆ ಕಷ್ಟ ಆಗ್ತದೆ. ಮತ್ತು ಗ್ಲಾಸ್ ಗ್ಲೀಸ್ ಏನು ಒರೆಸಿಲ್ಲ, ಡೈರೆಕ್ಟಾಗಿ ಬಾಡಿ ಬಿಲ್ಡಿಂಗ್ ಹತ್ರ ಬಿಟ್ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸಗಳು ಮಾಡೋಣ. ಇಲ್ಲಿಂದ ಒಂದು ಅರ್ಧ ಗಂಟೆ ಅಂದ್ಕೊಳ್ಳಿ ಹೊಸಕೋಟೆ ಮನೆಯಿಂದ. ಸೊ ಬನ್ನಿ ಹೋಗೋಣ, ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಬನ್ನಿ ಕೀ ಆನ್ ಮಾಡಮ್ಮ. ಕುಂಕುಮ ಅಲ್ಲೇ ಇಟ್ಬಿಟ್ಟವ್ರೆ, ಇರಲಿ. 500 ಓಡಿಸ್ಬಿಟ್ರು ಆಲ್ರೆಡಿ. ಪ್ಲಸ್ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಇದು ಪವರ್ ಸ್ಟೇರಿಂಗ್ ಸ್ವಲ್ಪ hard Intra to compare ultra, sorry compare to Intra V30. ಯಾಕಂದರೆ ಇದು ಟನ್ನೇಜ್ ಸ್ವಲ್ಪ ಜಾಸ್ತಿ ಅಲ್ಲ, ಸೊ ಟನ್ನೇಜ್ ಜಾಸ್ತಿ ಇದ್ದಷ್ಟು ಸ್ಟೇರಿಂಗ್ ಸ್ವಲ್ಪ ಹಾರ್ಡ್ ಇರಬೇಕು. ಇಲ್ಲಾಂದರೆ ಏನಾಗ್ತದೆ, ಲಾಂಗ್ ಹೈವೇಗಳಲ್ಲಿ ಹೋದಾಗ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ತದೆ. ಸೊ ಅದಕ್ಕೆ ಸ್ವಲ್ಪ ಹಾರ್ಡೇ ಕೊಟ್ಟವ್ರೆ. ಪ್ಲಸ್ ನಮ್ಮ ಅಸೆಂಟ್ ಇದನ್ನು ರೆಡಿ ಮಾಡಿಸ್ಬೇಕು, ಆಗ್ತಾಯಿಲ್ಲ, ಆದಷ್ಟು ಬೇಗ ರೆಡಿ ಮಾಡಿಸೋಣ. ಬಟ್ ಏನು ಬ್ಯಾಡ್ ಕಂಡೀಷನ್ ಇಲ್ಲ, ನೋಡೋಕೆ ಮಸ್ತಾಗಿದೆ ನೋಡ್ರಿ, ಏನು ಜಾಸ್ತಿ ಡ್ಯಾಮೇಜ್ ಏನಿಲ್ಲ. ಬಟ್ ಪೇಂಟ್ ಸ್ವಲ್ಪ ಹಳೇದಾಗ್ತಿದೆಯಲ್ಲ, ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಸೋಣ ಅಂತ. ಈಗ ಹಿಂದಕ್ಕೆ ಹೋಗೋಣ. ಈ ಖಾಲಿ ಗಾಡಿ ಸಿಗಾಕೊಂಬಿಡ್ತದೆ, ಅದೇ ಭಯ. ಅಲ್ವಾ, ಸಿಗಾಕಂತೂ ಇಲ್ಲ ಇಲ್ಲ ನೋಡ್ರಿ, ಹೇಳಿಲ್ಲ. ಹಾಂ ಬಂದ್ಬಿಡ್ತು. ಹಳ್ಳಿಗಳಿಗೆ ಹೋದರೆ ಸಾಕು.
ಓ ಓ ಓ ಓ, ಟಚ್ ಆಗ್ತದೆ ನೋಡ್ರಿ ಹಿಂದೆ. ಹಾಂ, ಟಚ್ ಆಯಿತು. ಸುಮ್ಮನೆ ಸ್ವಲ್ಪ ಸ್ಟೇರಿಂಗ್ ಹಾರ್ಡ್ ಇದೆ ಫುಲ್ ಕಂಫರ್ಟ್ ಅದು, ಅಂದರೆ ಅಷ್ಟು ಸ್ಮೂತು ಇಲ್ಲ. ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟ್ರ್ ಬಂದರೆ ಇದು ಮ್ಯಾನ್ ಮೇಡು, ಅಂದರೆ ಗೌರ್ಮೆಂಟವ್ರು ಮಾಡಿರೋ ಫಾರೆಸ್ಟು, ಒಂಥರ ಪೀಸ್ಫುಲ್ ಅನಿಸುತ್ತೆ. ಆ ಸಿಟಿ ಟ್ರಾಫಿಕಲ್ಲಿ ಬಂದು ಈ ಕಡೆ ಓಡಿಸ್ಕೊಂಡು ಹೋಗ್ತಾಯಿದ್ರೆ ಇಷ್ಟು ಬೇಗ ಘಾಟ್ ಸೆಕ್ಷನ್ಗೆ ಬಂದ್ಬಿಟ್ಟು, ಇಷ್ಟು ಬೇಗ ಫುಲ್ ಫಾರೆಸ್ಟ್ ಹತ್ರ ಬಂದ್ಬಿಟ್ಟು ಅನಿಸ್ಬಿಡ್ತದೆ. ನೋಡ್ರಿ ಫುಲ್ಲು ಗ್ರೀನ್ರಿಗಳು, ಇದು ಗ್ರೀನ್ರಿ ಪ್ಲಸ್ ಮಳೆ ಬೀಳೋ ಥರದ ವೆದರು ಮಸ್ತಾಗಿದೆ ಓಡ್ಸೋಕೆ ಗಾಡಿ. ಈ ಥರ ವೆದರ್ ಇದ್ದಾಗ ಆ 1000 ಕಿಲೋಮೀಟ್ರ್ ಅದನ್ನು ಟಕ ಟಕ ಅಂತ ಓಡಿಸ್ಕೊಂಡು ಹೋಗ್ಬಿಡ್ಬೋದು. ಏಯ್ ಇರೋ, ಇದೊಂದು ಕುಯ್ ಕುಯ್ ಅಂತ ಇರ್ತದೆ ಗೇರ್ ಶಿಫ್ಟ್ ಮಾಡೋಕ್ಕೆ. ಪ್ರಾಪರಾಗಿ ಗೇರ್ ಶಿಫ್ಟ್ ಮಾಡೋದಂದ್ರೆ ಕುಯ್ಯ ಕುಯ್ಯ ಅಂತದೆ. ಈ ಸರ್ಟೆನ್ ಸ್ಪೀಡ್ಗೆ ಇಷ್ಟೇ ಗೇರ್ ಶಿಫ್ಟ್ ಮಾಡೋಕು ಅಂತ ಗೇರ್ ಇಂಡಿಕೇಟರ್ ಇದೆಯಲ್ಲ ಈ ಗಾಡಿಯಲ್ಲಿ, ಅಂದರೆ ಇಂಟ್ರಾ ಸೀರೀಸಲ್ಲಿ ಎಲ್ಲದರಲ್ಲಿದೆ. ಐಚರಲ್ಲಿ ಯಾವ ಗೇರು ಅಂತ ಇಂಡಿಕೇಟ್ ತೋರಿಸುತ್ತೆ, ಬಟ್ ಈ ಥರ ಕುಯ್ ಕುಯ್ ಅಂತ ಸೌಂಡ್ ಬರಲ್ಲ ನೋಡಿ. ಇವಾಗ ಫೋರ್ತ್ ಗೇರು ಫಿಫ್ತ್ಗೆ ಹಾಕು ಹಾಕು ಅಂತ ತೋರಿಸ್ತದೆ. ಹಾಕಿದ್ರೆ ಎಕ್ಸ್ಲೇಟರ್ ಕೊಟ್ಟರೆ ಹ್ಞೂ ಬಂತು ನೋಡಿರಿ. ಇಲ್ಲಿ 4 ಪಕ್ಕ ಲೈನ್ ತೋರ್ಸೋದು ನೋಡ್ರಿ, ಮೇಲೋಗು ಮೇಲೋಗು ಅಂತ. ಸೊ ಬನ್ನಿ ಹೋಗೋಣ, ಇನ್ನೂ ಒಂದು 20 ಮಿನಿಟ್ಸು ಅಲ್ಲಿ. ಸದ್ಯಕ್ಕೆ ಹೊಸಕೋಟೆ ಟೋಲು ದಾಟ್ಕೊಂಡು ಹೋಗ್ತಾ ಇದ್ವಿ. ಲಾಸ್ಟ್ ಟೈಮು ಇಲ್ಲಿ ಗಾಡಿ ಪಾರ್ಕಿಂಗ್ ಬಿಡ್ತಾ ಇರಲಿಲ್ಲ, ಇವಾಗ ಬಿಡ್ತಾರಿಲ್ಲ ಗೊತ್ತಿಲ್ಲ. ಪೊಲೀಸರೆಲ್ಲ ಬಂದ್ಬಿಟ್ಟಿದ್ರು, ಗಾಡಿ ಪಾರ್ಕಿಂಗ್ ಹಾಕಿದ್ರೆ ಎತ್ತೋರ್ಗು ಬಿಡಲಿಲ್ಲ. ಎಲ್ಲ ಅಂದರೆ ಈ ಅಕ್ಷಯ್ ದಮ್ ಬಿರಿಯಾನಿ ಇದೆಯಲ್ಲ, ಅಕ್ಷಯ್ ದಮ್ ಬಿರಿಯಾನಿ ಪಕ್ಕದಾಗ ಏನಕ್ಕೆ ಗೊತ್ತಿಲ್ಲ, ಟ್ರಾಫಿಕ್ ಜಾಸ್ತಿ ಆಗ್ತದೆ ಏನೋ ಗೊತ್ತಿಲ್ಲ. ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ, ಹಂಗೆ ನಿಲ್ಲಿಸ್ಬಿಟ್ಟು ಹೋಗ್ಬಿಡ್ತಾರೆ. ಅದಕ್ಕೆ ಅವರಿಂದ ಎಲ್ರಿಗೂ ಪ್ರಾಬ್ಲಮ್ ಆಗ್ತದೆ. ಒಬ್ಬ ನಮ್ಮಂಥ ಗಾಡಿ ಡ್ರೈವರ್ಗಳು ಊಟಕ್ಕೆ ಸೈಡ್ಗೆ ಹಾಕಿರ್ತಾರೆ, ಅದಕ್ಕೆ ಬಿಡಲ್ಲ, ಏನು ಮಾಡೋಕ್ಕಾಗಲ್ಲ. ವೀರುನೂ ಚೆನ್ನಾಗಿದೆ, ಏನು ಅಷ್ಟೇನು ಬೇಡ ಅಂತಲ್ಲ, ಬಟ್ ನನಗೆ ಆ ಡಿಸೈನ್ ಇಷ್ಟ ಆಗಿಲ್ಲ ವೀರುದು. ಸ್ವಲ್ಪ ಜನ ಇಷ್ಟ ಆಗುತ್ತೆ, ಇಷ್ಟ ಆಗಿದ್ರೆ ತಗೊಳ್ರಿ, ಬಟ್ ನನಗೇನು ವೀರು ಡಿಸೈನ್ ಅಷ್ಟು ಕಷ್ಟ ಅನಿಸ್ತು. ಬಟ್ ಇಲ್ಲಿ ನೋಡ್ರಿ ಬಡ ದೋಸ್ತ ಥರ ಕಾಣಿಸುತ್ತೆ, ಬಟ್ ಮೇಲಕ್ಕೆ ಬಂದ್ರೆ ವೀರು ಕಾಣಿಸುತ್ತೆ. ಏನಾಗಲ್ಲ. ಓ ಭಾನುವಾರ ಅಲ್ಲ ಇವತ್ತು, ಅದಕ್ಕೆ ಇಷ್ಟು ಎಲ್ಲ ಬಿರಿಯಾನಿಗಳು ಈ ಕಡೆ ಬಂದರೆ ಟೋಲ್ ದಾಟಿದ್ರೆ ಆ ಬಿರಿಯಾನಿ, ಈ ಬಿರಿಯಾನಿ, ಮಂಜು ಬಿರಿಯಾನಿ, ಅಕ್ಷಯ್ ಬಿರಿಯಾನಿ, ಆರ್ ಬಿರಿಯಾನಿ, RR biryani, Raj biryani, ಎಷ್ಟು ಬಿರಿಯಾನಿಗಳು ತಿಂದು ತಿಂದು ಸುಸ್ತಾಗೋಬೇಕು. ಬಟ್ ಟೇಸ್ಟ್ ಒಳ್ಳೆ ಟೇಸ್ಟ್ ಅಲ್ಲ ಇದು. ಇದೇ ಥರ ಯಾವ ಬಿರಿಯಾನಿ ಅಂತ ಇದನ್ನೆಲ್ಲ ದಮ್ ಬಿರಿಯಾನಿ ಟೈಪ್ ಬರೋದು. ಈ ಟೊಮೊಟೊ ಗೊಜ್ಜು ಬಿರಿಯಾನಿ ಗೊತ್ತಾ? ಯಾವುದು ಗೊತ್ತಾ ಟೊಮೊಟೊ ಗೊಜ್ಜು ಬಿರಿಯಾನಿ? ಇದು ಅಂಬೂರ್ ಬಿರಿಯಾನಿ ಅಲ್ಲ, ಟೊಮೊಟೊ ಗೊಜ್ಜು ಬಿರಿಯಾನಿ. ನಮ್ಮದು ಕರ್ನಾಟಕ ಬಿರಿಯಾನಿ ಅಂದರೆ ದಮ್ ಬಿರಿಯಾನಿ ಬೆಸ್ಟು, ಮಸ್ತಾಗಿರ್ತದೆ. ಸರಿ, ಕಾರ್ತಿಕ್ ಇಂಜಿನಿಯರಿಂಗ್ ಹತ್ರ ಬಂದಿದ್ವಿ. ಆತ ನೋಡ್ರೆ ಫೋನ್ ಎತ್ತಾ ಇಲ್ಲ. ನೋಡೋಣ, ಎಲ್ಲ ಹೊರಬಡಿ ಗಾಡಿ ಲಾಕ್ ಮಾಡಿಕೊಂಡು ಮೀಟ್ ಮಾಡೋಣ.
ಇದೇನು ಹಿಂಗಾಗ್ಬಿಡೋದು? ರೆಡಿ ಮಾಡಿಸಿ ಎತ್ಕೊಂಡೆ ಹೋಗಿಲ್ಲ ಅನ್ಸುತ್ತೆ, ಹಂಗೆ ಬಿಟ್ಬಿಟ್ಟವ್ರು ಹಳೆ ಗಾಡಿ. ಮತ್ತು ಲಾಸ್ಟ್ ಟೈಮು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತಾರೆ ಡೋರ್ ಟಕ ಟಕ ಸೌಂಡು, ಅದು ಶೋರೂಮ್ ಅವ್ರ ಹತ್ರ ಮಾತಾಡಿದ್ದೀನಿ. ಗಾಡಿ ರೆಡಿ ಆಗಿದ ತಕ್ಷಣ ಜನರಲ್ ಚೆಕಪ್ಗೆ ತೊಗೊಂಬರ್ತೀರಲ್ವ, ಅವಾಗ ರೆಡಿ ಮಾಡೋಕೆ ಅಂತಿಟ್ಟವ್ರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಅಂದ್ಕೊಂಡೆ, ಈ ಗಾಡಿ ನಾವು ಹೊಸದು ನೋಡ್ರಿ, ಹೊಸದು ಸುಮ್ಮನೆ ನಿಲ್ಸವ್ರೆ. ನಂಗೆ ಅನ್ಸಂಗೆ 20-22 ಫೀಟು ಗಾಡಿ ಅನ್ಸುತ್ತೆ ಇದು. ಸೊ ಇದನ್ನು ಕಮ್ಮಿ ರೇಟ್ ಕೊಟ್ಟರೆ ಈಸ್ಕೊಂಬಿಡ್ಬೋದು ಆರಾಮಾಗಿ, ಕಂಟಿನ್ಯೂ ಫೈನಾನ್ಸು, ಏನೂ ಆಗಿಲ್ಲ. ಲಾಂಗ್ ಗಾಡಿ, ಭಾರತ್ ಬೆನ್ಸು ನೋಡ್ರಿ, ನಿಲ್ಲಿಸಿ ನಿಲ್ಲಿಸಿನೇ ಗಲೀಜಾಗ್ಬಿಡೋದು, ಗಿಡಗಳೆಲ್ಲ ಬಂದ್ಬಿಟ್ಟವೆ. ಹಂಗೆ ಅನ್ಸ್ದಂಗೆ ಒಂದು 6 ತಿಂಗಳು 8 ತಿಂಗಳ ಮೇಲೆ ನಿಲ್ಸೋರು ಇದನ್ನು. ಇದ್ಯಾಕೆ ಈ ಥರ ಕಟ್ಟವ್ರು, ಹಿಂದ್ಕೋಗ್ಬಿಡೋದೆ, ಏನೋ ಮಾಡ್ತಾರಪ್ಪ. ಇದು ಅಷ್ಟೇ, ಇಲ್ಲಿ ನೋಡಿ ವೈಟ್ ಕಲರ್ ಐಚರು ಈ ನಡುವೆ ಬರಲ್ಲ. ಇದು ಹೆಂಗೆ ಮಾಡಿಕೊಟ್ಟವ್ರು ಗೊತ್ತಿಲ್ಲ, ಸೇಲ್ಸ್ ಅವ್ನು ಕೇಳಿದ್ರು ಬರ್ತಿಲ್ಲ ಅಂತ ಹೇಳ್ದ. ಬಟ್ ಕಲರ್ ಮಸ್ತಾಗದೆ ಇದು. ನಮಗೂ ಈ ಥರ ಏನದು ಮುಂಗ್ಸಿನ ಇಲ್ಲಿ ನೋಡ್ರಿ, ನೋಡಿ, ಹಾಯ್ ನಿಂತ್ಕೊಂಡದೆ. ಹಾಂ, ಮುಂಗ್ಸಿನೇ. ನಾನೇನೋ ಪಚ ಪಚ ಸೌಂಡ್ ಬರ್ತದೆ ಅಂದ್ಕೊಂಡೆ. ಸೊ ಅದಾಯಿತು. ಈಗ ನೇಮ್ ಸೇಮು ಇದು ಬರೋದು i4 LX same ನಮ್ಮ ಮಾಡಲಿ CONTAINER ಕಟ್ಸ್ಬಿಟ್ಟವ್ರು ಪಾಪ. ಕಲರ್ ಚೆನ್ನಾಗಿದೆ ಬ್ಲೂ ಇದಕ್ಕೆ, ಬಟ್ ನಮ್ಗೆ ಈ ಥರ ಮಿಕ್ಸ್ ಕಲರ್ ಇಷ್ಟ ಆಗಲ್ಲ. ತೊಟ್ಟಿ ಮೇಲೆ ಕಟ್ಸಿದ್ರು. ನಾನು ತೊಟ್ಟಿ ಮೇಲೆ ಬೇಡಪ್ಪ, ನಮ್ಮದು ಕಟ್ಟಿದ್ರೆ ಚಾರ್ಜಿ ಮೇಲೆ, ಇಲ್ಲಾಂದರೆ CONTAINER ಬೇಡ, ಲೈಫ್ ಬರಲ್ಲ ಜಾಸ್ತಿ ದಿನ. ಹಾಂ ಇರಿ, ಅವ್ರಿಗೆ ಒಂದ್ಸತಿ ಫೋನ್ ಹಾಕೋಣ. ಏ VLS ಗಾಡಿಗಳು ನನ್ನ ಗಾಡಿಗಳು ನಾನು ಫಾಲೋ ಯಾರು ಮಾಡ್ತಾವ್ರಿಗೆಲ್ಲ ಗೊತ್ತಿರುತ್ತೆ. VLS ಬೇಜಾನ್ ಗಾಡಿಗಳು CONTAINER ಕಟ್ಸ್ತಾಯಿದ್ರು. ಇದ್ಯಾಕಿದೆ ಕೋಳಿ ಗಾಡಿ ಕಟ್ಸಂಗೆ ಕಟ್ಬಿಡ್ತಾವ್ರೆ, ಮರಕ್ಕಂಗವ್ರೆ ಗಾಡಿನ. ಅದಕ್ಕೆ ಅವರೆಲ್ಲ ಕಟ್ ಮಾಡಿಸಿ ಹೋಲ್ ಮಾಡಿಸಿ ತರಕಾರಿಕ ಅದಕ್ಕೆ ಇದಕ್ಕೆ ಏನಕ್ಕನ ಮಾಡ್ಕೊತಾರೆ. ನಾನು ಕೇಳ್ಪಟ್ಟೆ VLS ಗಾಡಿಗಳು ಸ್ವಲ್ಪ ಗಾಡಿಗಳು ಮಾರಾಕ್ತವ್ರೆ ಅಂತ. ಇಲ್ಲಿ ಎಲ್ಲಿ ಫ್ಯಾಕ್ಟ್ರಿ H cross ಹತ್ರ ಇರೋ ಜಾಗ ಅದೇ ಅನಿಸ್ತದೆ. ನಮ್ಮದು ಗಾಡಿ ಇಲ್ಲಿ ಕನ್ಸ್ಟ್ರಕ್ಷನ್ ಆಗುತ್ತೆ ನಂಗೆ ಅನಿಸ್ದಂಗೆ. ಸೊ ಸದ್ಯಕ್ಕೆ ನಮ್ಮ ಚೆನ್ನ ಎಲ್ಲ ಆಚೆ ಹೋಗಿದ್ದಾನೆ. ಸೊ ಹುಡುಗರು ಕೇಳಿದ್ದಾರೆ ಗಾಡಿನ ಇಲ್ಲಿ ಹಾಕೋದಕ್ಕೆ ಕೇಳಿದ್ದಾರೆ. ಸೊ ಬನ್ನಿ ಗಾಡಿ ಎತ್ಕೊಂಡಾಗ ಅಲ್ಲಿ ಹಾಕೋಣ. ಇದೆಲ್ಲ ಏನು ನದಿಗೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಅನಿಸ್ತದೆ, ಈ ನದಿ ಸಮುದ್ರ ಮರಳು ಅಂತ. ಬಟ್ ಇದು ಈ ಸ್ಯಾಂಡಿಂಗ್ ಮಾಡ್ತಾರೆ, ಈ ವಾಟರ್ ಟ್ಯಾಂಕರ್ ಇರ್ತಾವಲ್ಲ, ಅದೇನೋ EPF coating ಏನೋ ಅಂತಾರಲ್ಲ, ಅವಾಗ ಮರಳು ಹಾಕ್ಬಿಟ್ಟು ಭಗ್ ಅಂತ ಬ್ಲಾಸ್ಟ್ ಮಾಡ್ತಾರೆ. ಸೊ ಅವಾಗೆಲ್ಲ ಬಂದಿರೋ ಮರಳಿದು ಅದನ್ನ ಇಲ್ಲಿ ಚೆಲ್ಲಿ ಬಿಸಾಕ್ತಾರೆ ಅಷ್ಟೇ. ಟೆಕ್ನಾಲಜಿ ಅಂತಾರೆ. ಸುಮ್ಮ ಮನೆಯಲ್ಲಿ ಮಲ್ಕೊಂಡಿದ್ರೆ ಇವೆಲ್ಲ ಗೊತ್ತಾಗಲ್ಲ.
ಈಗ ತೊಗೊಂಡ್ಬಿಟ್ಟಿದ್ದೀವಿ. ಈಗ ಲಾಕ್ ಹಾಕ್ಬಿಟ್ಟು ಹ್ಯಾಂಡ್ ಓವರ್ ಮಾಡೋಣ. ನಾಳೆ ಇನ್ನೊಂದು ರೌಂಡ್ ಬಂದು ಅವ್ರಿಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಣ, ಏನೇನು ಮಾಡಬೇಕು ಏನೇನು ಬೇಡ ಅಂತ. भाई ले लो, याद है ना, मैं उस दिन 14 फीट लेके आया था, बम्पर बना के गया ना 14 फीट मेरा।
यहीं पे जो बनाया था।
हाँ, यही पे रिवर्स डाल के।
हाँ, आपको हम ही, हाँ उस
हाँ, वो मेरा ये भी मेरा गाड़ी है, कल आके बताएगा क्या क्या बनाना है। और चंदन के, हाँ CONTAINER.
CONTAINER है क्या?
चंदन फ़ोन किया था, बोला आ रहा है, बाद में फ़ोन स्विच ऑफ हो गया उसका, चार्जिंग नहीं पता नहीं।
ओ अभी है, वो क्रिकेट खेल रहे हैं, मैच है, इसके लिए हमको अभी आए थे थोड़ा देर पहले इधर ही।
हाँ हाँ ठीक है, चलो बोल देना मैं सुबह आएगा बात करेंगे।
ठीक ठीक, हाँ आप समझ गए, याद आ गया उस समय बात।
हाँ इधर सेम बम्पर उस दिन बनाए वो अच्छा है, ऐसा ही बड़ा दोस्त एक लेके आएगा, वो भी ऐसे टोक टोक के बेंड हो गया।
हाँ याद आ। हाँ हाँ
ये बनाने के टाइम में बीच में लेके आएगा
हाँ, अभी अभी वैसा बम्पर बनाता हूँ।
इसको।
हाँ हाँ, इसको।
हाँ आप वैसा बनाओ पर क्या कहना, पीछे डालते हैं ना गाड़ी रिवर्स डालने के टाइम टोक टोक के बेंड हो जाता है, हमको बेंड नहीं होना है।
हाँ हाँ, बैंड बैंड नहीं होना है ना।
हाँ
अच्छा ठीक है, हेवी में डालेगा।
हाँ
अभी देखिए सभी चीज़ सेफ्टी में है पूरा, इधर गैजेट, इधर इधर सपोर्टिंग, ये जल्दी डैमेज नहीं होता।
और ये चक्कर शीट डालना है मुझे कार्नर का, ये इसके, हाँ ये छोड़ो।
करना का ये जो है ना, ये इसमें अगर सपोर्ट डाल दिया जाता है तो बैंड नहीं होता।
हाँ पता है, पर मैं मेरा पहला इंट्रा है ना वैसा ही बनाया था, वो टोक टोक के ऐसा हो गया, इसलिए मैं दूसरा चार गाड़ी को क्या किया, सब गाड़ी को चक्कर डाल दिया।
हाँ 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 चल। हाँ अभी देखिए डाल है ना।
हाँ ये सपोर्ट, ये चक्कर है ना, हाँ पर मुझे दोनों एंडिंग चक्कर चाहिए, बीच का थोड़ा हार्ड रहेगा, गारंटी रहेगा हमको।
फ्रंट का,
फ्रंट का भी बना दो, हाँ ಫ್ರಂಟ್ ಕಾ ಬ್ಯಾಕ್ ಕಾ ಚಕ್ಕರ್.
फ्रंट का चक्कर चाहिए।
ಸದ್ಯಕ್ಕೆ ಅವ್ರ ಹತ್ರ ಎಲ್ಲ ಮಾತಾಡಿ ಡಿಸ್ಕಸ್ ಮಾಡಿದ್ದಾಯಿತು. ಬಟ್ ಓನರ್ ಇಲ್ಲ, ಓನರ್ ನಾಳೆ ಬರ್ತಾರೆ. ಸೊ ನಾಳೆ ಬೆಳಗ್ಗೆ ಹೆಂಗೆ ಕೆಲ್ಸಕ್ಕೆ ಬಂದು ಹಂಗೆ ಮುಗಿಸ್ಕೊಂಡು ಹೋಗೋಣ. ಇದು ಏನಂತೀರಾ, V30 CX ಅಂತೆ. ಲಾಸ್ಟ್ ಟೈಮ್ ನನಗೆ ಗೊತ್ತಾಗಿಲ್ಲ ಯಾವುದು ಅಂತ, ಬಟ್ CX ನೋಡಿ ಹಾಕೋರೆ. ಈ ಕಲರು CONTAINER ಮಾಡ್ಸೋಣ ಅಂದ್ಕೊಂಡೆ, ಬಟ್ ಬೇಡ, ಮ್ಯಾಚಿಂಗ್ ಆಗಲ್ಲ. ಒಂದು 90% FIXಆಗಿರೋದು ಇದೇ CONTAINER, ಇದೇ ಕಲರ್ CONTAINER ಮಾಡ್ಸೋಣ, ವೈಟ್ ಲೈನ್ ಹಾಕ್ಸೋಣ. ಈ ಸತಿ ಬ್ಲೂ ಕಲರ್ ಮಿಸ್ ಮಾಡ್ಸೋಣ ಅನಿಸ್ತಾ ಇದೆ. ಏನು ಮಾಡೋಣ ಕಮೆಂಟ್ ಮಾಡಿ ಹೇಳ್ರಿ, ಏನಂತೀರಾ? CONTAINER ಬ್ಲೂವೇ ಮಾಡ್ಸೋಣ ಇಲ್ಲ ಈ ಕಲರೇ ಮಾಡಿಸ್ಬಿಡೋಣ? ಬ್ಲೂ ಅಂದರೆ ಲೈಟ್ ಬ್ಲೂ, ನಮ್ಮ ಬಡ ದೋಸ್ತ ಬ್ಲೂ ಬರುತ್ತಲ್ಲ ಆ ಬ್ಲೂ ಬರುತ್ತೆ, ಡಾರ್ಕ್ ಬ್ಲೂ. ಇಲ್ಲ ಅಂದರೆ ಇದೇ ಕಲರ್ ಮಾಡ್ಸೋಣ, ಕಮೆಂಟ್ ಮಾಡಿರಿ. ಸದ್ಯಕ್ಕೆ ನಮ್ಮ ಹುಡುಗ ಬರ್ತವನೆ, ಅಷ್ಟು ಸ್ವಲ್ಪ ಸುಧಾರಿಸ್ಕೊಳ್ಳೋಣ. ಇಲ್ಲಿ ನೋಡಿರಿ, ನಮ್ದು ಒಂದು 20 ಫೀಟ್ ಸೇಮ್, ಅಂದರೆ ನಮ್ಮದು ಒಂದು ಬಾಯಿ ಬಂದ್ಬಿಡ್ತದೆ, ಬಟ್ ಯಾರೋ ಕಂಪ್ನಿಯವ್ರದ್ದು, ಬಟ್ 12 12 ಅಲ್ಲ 14 16 ಎಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ನಾವು ಯಾವಾಗ ತೊಗೊತೀವಲ್ಲ ದೊಡ್ಡದು ಅಂತ. ಬಟ್ ಅದ್ರದ್ರಲ್ಲಿ ತೊಗೊಳೋಣ, ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕೋ ಮಾಡ್ಬೋದು, ತೊಗೊತೀನಿ. ಇದು ಒಂದು ಸತಿ ಏನೋ ಕಟ್ಸಿ ಬಿಚ್ಚಾಕ್ಸಿ ಮತ್ತೇನೋ ಬೇರೆದು ಮಾಡಿಸ್ತವ್ರೆ ನೋಡ್ರಿ, ಎಲ್ಲ ಪೇಂಟ್ ಎಲ್ಲ ಹೊಡೆದಿರೋದು, ಬ್ಯಾಟ್ರಿ ಬಾಕ್ಸ್ ಎಲ್ಲ ಮಾಡೋರೆ, ಚೆನ್ನಾಗಿ ಅದೆಲ್ಲ. ಇದು ತೊಗೊಂಡ್ರೆ 20 ತೊಗೊಳಲ್ಲ ನಾನು, 22 ಹೊಲ್ಟೋಗ್ತೀನಿ, 20 ಬೇಡ, ಸ್ವಲ್ಪ ದೊಡ್ಡದಾಗಿ ಏನು ಮಾಡ್ಬೇಕು, ಚಿಕ್ಕ ಚಿಕ್ಕದು ಬೇಡ ನಮ್ಗೆ. ಬಟ್ ಇವೆಲ್ಲ ಹಾಕ್ಸ್ದಾಗೆ ಭಯ ಆಗೋದು, ಜೊತೆ 50,000 40,000. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದು ನಾರ್ಮಲಾಗಿ 10.2, ನಾನು ಅವಾಗಲೇ ಹೇಳ್ದಂಗೆ. ಓ ಒಂದು ನಿಮಿಷ, ಯಾರೋ ಫೋನ್ ಹಾಕ್ತವ್ರೆ.
ಅಬ್ಬಾ. ಬಟ್ ಆದರೆ ಮ್ಯಾಟ್ರ್ ಏನಪ್ಪ ಅಂದರೆ ಚಾರ್ಸಿ ಎಕ್ಸಾಕ್ಟ್ 10.2 ಇಲ್ಲ, ಚಾರ್ಸಿ ಬರೀ 10 ಇದೆ ಅಷ್ಟೇ. ನೋಡಿ ಇಲ್ಲಿ ಕಾಣಿಸ್ತಿದೆ ಚಾರ್ಸಿ, ಇಲ್ಲಿಗೆ ಅಷ್ಟೇ ಚಾರ್ಸಿ ಇರೋದು. ಮತ್ತು ಮಿಕ್ಕಿದ 2 ಇಂಚು ಅವ್ರು ಚಾರ್ಸಿ ಎಕ್ಸ್ಟೆಂಡ್ ಅಂದರೆ ತೊಟ್ಟಿ ಎಕ್ಸ್ಟೆಂಡ್ ಮಾಡೋರೆ. ಬಟ್ ನಾವೇನು ಮಾಡಬೇಕು ಅಂದರೆ ಎಕ್ಸಾಕ್ಟ್ ನಮ್ಗೆ 10 ಫೀಟ್ ಬೇಕು. ನೋಡಿ ಇವೆಲ್ಲ ಅಷ್ಟೇ. V70 ಚಾರ್ಸಿ ಇರ್ತದಲ್ಲ, V30ದು 10.3 ಸಾರಿ 9.8 ಏನಿತ್ತು ಅದಕ್ಕೆ ಎಕ್ಸ್ಟ್ರಾ ವೆಲ್ಡಿಂಗ್ ಹೊಡೆದಿರೋದು, ಇಲ್ಲೇ ಗೊತ್ತಾಗ್ತದೆ ನೋಡಿರಿ ನಿಮಗೆಲ್ಲ. ಬಟ್ ಇವೆಲ್ಲ RTO approved ಇರ್ತದೆ. ಬಟ್ ನಮ್ಗೆ ಏನೋ ಒಂದು ಮಾಡ್ಬೇಕು ನಾವು ದೇವ್ರ ಲೆಕ್ಕ. ಬಟ್ ಎಕ್ಸಾಕ್ಟ್ ನಮ್ಮದು ಕ್ಲೋಸಿಂಗ್ ಇನ್ನರ್ 10 ಬರ್ಬೇಕು, ಆ ಥರ ಪ್ಲ್ಯಾನ್ ಮಾಡ್ಬೇಕು ನಾವು. ಸದ್ಯಕ್ಕೆ ನಮ್ಮ ಚಂದನ ಬ್ರೋ ಹಾಯ್, <laughs> KARTHIK Engineering ಅವ್ರದ್ದು.
ಹಾಂ ಅಣ್ಣ.
ಈಗ ಆವಾಗಲೇ ಆಮೇಲೆ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಕೊಂಡ್ವಲ್ಲ, ಸೊ ಇವಾಗಲೇ ಇದು ಕರೆಕ್ಟ್ 10 ಏನಾ? ಹಾಂ, ಬಟ್ ಇಲ್ಲಿ ನೋಡಿ ಕೆಳಗಡೆ 10 ಇಲ್ಲ, ಇದು ಸ್ವಲ್ಪ ಇಲ್ಲಿ ನೋಡು ಕೆಳಗಡೆ ಒಂದು ಇಲ್ಲಿ ನೋಡಿ ಇಷ್ಟಕ್ಕೆ ಕೊಟ್ಟಿರೋದು 5.8 ಕೊಟ್ಟವನೆ. ಹ್ಞೂ ಸಾರಿ 10 9.8 9.9 ಕೊಟ್ಟವನೆ ಅಷ್ಟೇ, 10 ಕೊಟ್ಟಿಲ್ಲ.
ಹಾಂ, ಅದೇನು ಮ್ಯಾಟ್ರ್ ಆಗಲ್ಲ, ಅದು ಮಾಡ್ಕೊಬೋದು.
ಹಾಂ ಸ್ವಲ್ಪ ಮಾಡ್ಕೊಂಡ್ರೆ ಮತ್ತು ಬಿಡ್ತು. ಇವ್ರಿಗೆ ಹೇಳಿದೆ ಯಾವಾಗಲೇ ಹೆಂಗಂದ್ರೆ ಇದಿದೆ 5.8 ಇದೆ ಇನ್ನರ್, ಸೊ ಟೋಟಲ್ ಔಟರ್ 6 ಮಾಡಿದ್ರೆ ನನಗೆ ಇನ್ನರ್ 5.8 ಬರುತ್ತಲ್ಲ.
ಹಾಂ ಹಾಂ, ಇವಾಗ ನಿಮ್ಮ ತೊಟ್ಟೆ ಇಳಿಸ್ಕೊಂಡು ಮಾಡಬೇಕಾ?
ಹ್ಞೂ ಚಾರ್ಸಿ ಮಾಡಿಸು, ಇದು ಬೇಡ.
ಸರಿ ಆಯಿತು. ಹ್ಞೂ
5.7
5.7 ಅದ
ಹ್ಞೂ ये ತೊಟ್ಟಿ ಕೋಲ್ಕೆ ಬನಾನ.
तो वही
ಇನ್ನರ್ 10, ಸಾರಿ 10 ಅಂತ ಇದ್ದೀನಿ.
फीट आ जाएगा।
ವಿಡ್ತ್ 6 ಫೀಟ್ ಆನಾ ಔಟರ್? ಸಾರಿ, ಇನ್ನರ್ ಬೇಕಾ ಔಟರ್ ಬೇಕಾ?
ಔಟರ್ 6, ಔಟರ್ 6,
ಹಾಂ,
हाँ, आउटर 6 आएगा तो वीट आएगा।
ಇನ್ನರ್ 6 ಅಂದರೆ ಮತ್ತೆ 6.2 ಆಗ್ಬಿಡುತ್ತೆ.
5.8 ಆಗುತ್ತೆ ನಿಮಗೆ.
हाँ,
5.8 ಇನ್ನರ್ ಆಗೋಗುತ್ತೆ.
ಹ್ಞೂ
फ्लोरिंग डाउन में और सीट हाइट में।
ಹ್ಞೂ
ಮತ್ತು ಅದು ಅವ್ರಿಗೆ ಹೇಳ್ದೆ ಅವಾಗಲೇ ವೆಲ್ಡಿಂಗ್ ಆಚೆಯಿಂದ ಔಟರ್ ವೆಲ್ಡಿಂಗ್ ಮಾಡೋದಕ್ಕೆ ಪಟ್ಟಿ ಜಾಸ್ತಿ ಬೇಡ ಪೇಂಟಲ್ಲಿ, ಅಲ್ಲ ಬಟ್
ಹಾಂ, ಪಟ್ಟಿ ನಾವು ಯೂಸ್ ಮಾಡೋದು.
इसके लिए आउटर
ಹಾಂ,
ಔಟರ್ ವೆಲ್ಡಿಂಗ್ ಮಾಡಿದ್ರೆ ಚೆನ್ನಾಗಿರ್ತದೆ. ಮತ್ತು ನಾರ್ಮಲ್ ಗಾರ್ಡ್ಸು, ಸೈಡ್ ಗಾರ್ಡ್ಸು, ಅದು ಬ್ಯಾಟ್ರಿದು.
ಸೈಡ್ ಗಾರ್ಡ್ಸು, ಮಡ್ ಗಾರ್ಡ್ಸು. ಹ್ಞೂ
ಮತ್ತು ಬ್ಯಾಕ್ ಸೈಡ್ದು ಇವ್ರಿಗೆ ಹೇಳ್ಬಿಟ್ಟಿದ್ದೀನಿ ಹೆಂಗೆ ಮಾಡಬೇಕು ಅಂತ.
ಹ್ಞೂ
ಯಾಕಂದರೆ ಅದು
KCM किए थे ना वो
ಹ್ಞೂ ಹ್ಞೂ ಟೀಕೆ.
ಆ ಥರ ಆ ಥರ
बड़ा
ಬೇರೆ ಏನೋ ಚೇಂಜಸ್ ಬೇಕಣ್ಣ?
ಏನಿಲ್ಲ. ಏರ್ ಕಟ್ರು ನಾರ್ಮಲ್ ಏರ್ ಕಟ್ರ್ ಹಾಕ್ತಾರೆ, ಹಿಂಗೆ ಇದ್ರ ಮೇಲೆ ಕೂಳ್ಸ್ಕೊಡ್ತೀವಿ. ಅದನ್ನು ಇದೆಯಾ ನನಗೆ ಇದು ಇದ್ರ ಮೇಲೆ ಕೂಳ್ಸ್ಕೊಡ್ಬೇಕು ನನಗೆ.
ಹೆಂಗೆ ಬೇಕು ನಿಮಗೆ? ಬಾಕ್ಸ್ ಏರ್ ಕಟ್ಟರ?
ಹಾಂ ಹಾಂ
ಬಾಕ್ಸ್ ಏರ್ ಕಟ್ಟರ ಹಿಂಗೆ?
वो जैसा है सेम।
ಹಾಂ ಬಾಕ್ಸ್ ಬೇಡ ನನ್ಕ, ನನಗೆ ಏರ್ ಕಟ್ರ್ ಬರೀ ಏರ್ ಕಟ್ರ್ ಥರ ಇದ್ದರೆ ಸಾಕು.
ಹಾಂ ಹಾಂ,
ಬಟ್ಟು ಇಷ್ಟು ದಿನ ಅದ್ರ ತೊಟ್ಟಿ ಮೇಲೆ ಹಿಂಗೆ ಬರ್ತಿತ್ತಲ್ಲ, ನಾನು ನಾರ್ಮಲ್ ಒಂದು 14 ಫೀಟ್ 17 ಫೀಟ್ಗೆಲ್ಲ ಇದೆಯಲ್ಲ, ಇದು ತೊಟ್ಟಿ ಚಿಕ್ಕದಾಗಲ್ಲ, ದೊಡ್ಡದೇ ಬೇಕು.
ಆ ಥರ ನಿಮಗೆ ಚೆನ್ನಾಗಿ ಕೂರಲ್ಲ, ಯಾಕಂದರೆ ಗಾಡಿ ಕ್ಯಾಬಿನ್ ಅಲ್ಲಾಡ್ತಾ ಇರುತ್ತೆ, ಮೇಲ್ಗಡೆ ಸೀಟ್ ಸ್ಟ್ರೆಂತ್ ಇರಲ್ಲ ಇದು.
ಹಾಂ ಸೊ ಮೇಲೆದೇ ಬೆಸ್ಟ್ ಅಂತೀಯ, ಟಾಪಿಂದ ಕೊಡೋದೆ.
ಹಾಂ, ನೀವೇನು ಮಾಡ್ಬೋದು, ಇನ್ನೂ ಬೇಕಾದ್ರೆ ನಟ್ ಬೋಲ್ಟ್ ಸಿಸ್ಟಮ್ ಮಾಡ್ಕೊಬೋದು.
ಹ್ಞೂ ಎಲ್ಲಿ ಕೆಳ ಇಲ್ಲಿಂದನಾ?
ಇಲ್ಲ, ಕಂಟೈನರ್ಗೆ ಮತ್ತು air cutter nut bolt system ಮಾಡ್ಕೊಬೋದು.
ಬೇಡ, ನಟ್ಟು ಬೋಲ್ಟು ಮತ್ತು ಅದು ಟಚ್ ಆದರೆ ಯೂಸ್ ಆಗ ಬಿಚ್ಚೋದೇ ಬೇರೆ ಹಾಕೋಬೋದಲ್ಲ, ವೆಲ್ಡಿಂಗ್ ಮಾಡೋಂಗಿರಲ್ಲ.
ಹೌದು ಹೌದು. ಹ್ಞೂ,
ಹ್ಞೂ ಹಂಗೆ nut bolt system. But vibration ಹೋಗ್ಬಿಟ್ರೆ ಲೂಸಾಗಿ ಟಾಕ ಓಡಿಸ್ಬಿಟ್ಟು ಮತ್ತೆ ಬೇಕಾದ್ರೆ ಕಟ್ ಮಾಡಿಸ್ಕೋಬೋದಲ್ಲ.
ಅದೇನಾಗಲ್ಲ, ಅದ್ರ ಬದಲು ಫುಲ್ ವೆಲ್ಡಿಂಗೇ ಮಾಡಿಸ್ಬೋದು.
ಹ್ಞೂ ಅದಕ್ಕೆ ಫುಲ್ ಮಾಡಿಸ್ಬಿಡಿ ಸುಮ್ಮನೆ ಬೇಡ, ಅದೊಂದು ವೈಬ್ರೇಷನ್ನು ಗುರ್ರು ಅಂತ ಇರ್ತೇಂಟೆ.
ಸರಿ ಆಯಿತು.
वेल्डिंग सही रहेगा
ಹಾಂ ವೆಲ್ಡಿಂಗ್ ಮಾಡಿಸ್ಬಿಟ್ರೆ ಬೆಸ್ಟ್ ನಮ್ಗೆ.
जंपिंग में थोड़ा नट।
ಹ್ಞೂ
ಲೂಸ್ ಹೋಗ ವೈಬ್ರೇಷನ್ ಆಗ ಬಾದ್ ಮೇ ಉಸ್ಕೋ ಅಡ್ಜಸ್ಟ್ಮೆಂಟ್ ಕರ್ನಾ ಡಬಲ್ ಡಬಲ್ ಕೆಲಸ.
ಹೈಟು ನಾರ್ಮಲ್ ನಮ್ಮದು 6.3ನೋ 5 ಬರ್ತಿತ್ತು ಒಂದು.
ಹಾಂ,
ಇದು ಆವ್ರೇಜ್ ಸ್ಟ್ಯಾಂಡರ್ಡ್ ರೀ ಹೈಟ್ ಏನು ಮಾಡ್ತೀರಿ ನೀವು?
6.5.
ಹಾಂ, ನಂಗೆ ಸ್ವಲ್ಪ ಒಂದು 4 ಇಂಚ್ ಜಾಸ್ತಿನೇ ಇರಲಿ, ಯಾಕಂದರೆ ಇದು 407 ಲೆಕ್ಕ ಓಡಿಸೋದಕ್ಕೆ ಸರ್.
ಒಂದು ಕೆಲಸ ಮಾಡೋಣ, 7 ಫೀಟ್ ಇನ್ನರ್ ಮಾಡೋಣ, 7 ಫೀಟ್ ಔಟರ್ ಮಾಡೋಣ.
ಹಾಂ, 6.8, 6.8.
6.8 ಬರುತ್ತೆ. ಅವಾಗ ನೀವು ಫ್ರಿಜ್ಜಸ್ಸು ಅದು ಇದು ಏನು ಬೇಕೋ ಎಲ್ಲ ಹಾಕೊಬೋದು
ಹ್ಞೂ, ಹಂಗಿರಲಿ ಬೆಸ್ಟು. ಬಟ್ ನನಗೆ 4 ಕಾರ್ನರು ಇದು ಚಕ್ಕರ್ ಬೇಕು.
ಕೆಳಗಡೆ.
ಹ್ಞೂ ಹ್ಞೂ ಕೆಳಗಡೆ ಚಕ್ಕರ್ ಬರ್ತದೆ, ಸೈಡು ಪಿಲ್ಲರ್ಸು ಪಿಲ್ಲರ್ಸು ಚಕ್ಕರ್ ಬೇಕು ಅಷ್ಟೇ ನನಗೆ.
ಹಾಂ, ಸರಿ ಆಯಿತು. ಪಿಲ್ಲ ಚಕ್ಕ ಶೀಟಲ್ಲಿ ಬೇಕು ಅಂತ ಇದ್ದೀರಾ?
ಹ್ಞೂ, ಪಿಲ್ಲರ್ಸು.
ಚಕ್ಕ ಶೀಟು, ಹ್ಞೂ ಸರಿ ಆಯಿತು.
ಯಾಕಂದ್ರೆ ನನ್ನ ಆ ಗಾಡಿಗಳೆಲ್ಲ ಚಕ್ಕರೆ ಹಾಕ್ಸೋದು ಗಟ್ಟಿ ಇದೆ ಎಲ್ಲ.
ಹ್ಞೂ ಹ್ಞೂ ಸರಿ
2-3 ಸತಿ ಟಚ್ ಮಾಡೋರೆ, ಬಟ್ ಏನೂ ಆಗಿಲ್ಲ. ಬಟ್ ನಾರ್ಮಲ್ ಚಕ್ಕರಲ್ಲಿ ನಾರ್ಮಲ್ ಅದೇ ತಿಕ್ನೆಸ್ ಹಾಕೋದು ಇರುತ್ತೆ, ಬಟ್ ನನಗೇನೋ ಒಂದು ಲುಕ್ ಬರಲ್ಲ, ಒಂದು ಗಟ್ಟಿ ಲುಕ್ ಫೇಸ್ ನೋಡಿದ ತಕ್ಷಣ ಚಕ್ಕರ್ ಅಂದರೆ ಗಟ್ಟಿ ಅನ್ನೋ ಫೀಲ್ ಬಂದ್ಬಿಡುತ್ತೆ, ಮೈಂಡ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಸರಿ ಆಯಿತು. ಹ್ಞೂ ಹೌದು, ಸರಿ ಆಯಿತು.
ಬಟ್ ಇನ್ನೊಂದು ನನಗೆ ಮೇನ್ ಡೌಟ್ ಇರೋದು, CONTAINER ನಾನು ನಾರ್ಮಲ್ ನಂದೆಲ್ಲ ಬ್ಲೂ ಕಲರ್ CONTAINER ನೋಡಿತೀನಿ ನಾನು, ಇದು ಬ್ಲೂ ಮ್ಯಾಚ್ ಆಗಲ್ಲ ಅಂತ ನನಗೆ.
ಹಾಂ,
ಈ ಕಲರ್ಗೆ ಬ್ಲೂ ಒಂಥರ ಅಸಹ್ಯವಾಗಿ ಕಾಣಿಸ್ತದೆ.
ಇದಕ್ಕಾಗಲ್ಲ. ಇದಕ್ಕೆ ನೀವೇನು ಮಾಡ್ಕೊಬೋದು ಅಂದರೆ ಸೆಂಟರ್ ವೈಟ್ ಮಾಡಿ ನಿಮ್ಮ ಆಮೇಲೆ ನಾರ್ಮಲ್ ನಿಮ್ಮದು ಬ್ಲೂ ಇದೆಯಲ್ಲ ಅದನ್ನು ಹಾಕೊಬೋದು.
ಹೆಂಗೆ ಸೆಂಟ್ರ್ ಅಂದರೆ ವೈಟು?
ಸೆಂಟರ್ ವೈಟು ಇವಾಗ ಇದಿದೆಯಲ್ಲ, ಫುಲ್ಲು ವೈಟ್ ಮಾಡೋ ಬದಲು ಕೆಳಗಡೆ ಒಂದು ಕಾಲಡಿ ಮೇಲ್ಗಡೆ ಒಂದು ಕಾಲಡಿ ಗ್ಯಾಪ್ ಇಟ್ಬಿಡ್ಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ
18 ಇಂಚ್ 18 ಇಂಚ್ ಬಿಟ್ಟಾಗ ಅಂದರೆ 1.5 ಅಡಿ ಲೆಕ್ಕ ಬರ್ತದೆ.
ಹೌದು,
ಸೆಂಟ್ರೆಲ್ಲ ವೈಟ್ ಹೊಡ್ಕೊಂಬಿಟ್ಟು ಆಮೇಲೆ ಬೇಕಾ ಮೇಲೆ ಕೆಳಗಡೆ ಬಾರ್ಡ್ರ್ ಹಾಕ್ಕೊಬೋದು.
ಬಾರ್ಡ್ರು. ಬಟ್ ನಂದೆಲ್ಲ ಸಿಂಗಲ್ ಬಾರ್ಡ್ರ್ ಅಂತ ಚೆನ್ನಾಗಿದೆ, ಸಿಗ್ನೇಚರ್ ಥರ. ನಂದು ಒಂದು ಸಿಂಗಲ್ ಬಾರ್ಡ್ರ್ ಇದೆ ಎಲ್ಲ ಕಡೆಗೂ.
ಹ್ಞೂ
ಮಿಕ್ಕಿದ್ದು ಇದೇ ಕಲರ್ ಹಾಕ್ಸ್ಕೊಂಡ್ಬಿಡು ನೀನು. ಬ್ಲೂ ಕಲರ್ ಬೇರೆ ಏನೋ ಹಾಕ್ಸಿದ್ರೆ ಬಂಪು ಬ್ಲೂ ಕಲರ್.
CONTAINERಗೆ ಇದೇ ಕಲರ್ ಮಾಡಿಸ್ಬೋಣ ಅಂತ ಇದ್ದೀರಾ?
ಹ್ಞೂ, ಬಟ್ ಬ್ಲೂ ಕಲರ್ ಹಾಕೋದು ಈ ಬ್ಲೂ ಆಗಲ್ಲ, ಹಾಕಿದ್ರೆ ಅಲ್ಲ ನನ್ನ ಬ್ಲೂ ಹಾಕಬೇಕು, ಬಟ್ ಇದಕ್ಕೆ ಮ್ಯಾಚ್ ಆಗಲ್ಲ ಅಂತ ನನಗೆ ಒಂಥರ ಫೀಲಿಂಗು.
ನಿಮ್ಮದು ನಿಮ್ಮ ಗಾಡಿಗಳಿಗೆ ಮಾಡಿಸಿರಲ್ಲ ಆ ಥರ ಆ ಬ್ಲೂ ತಾನೇ?
ಹಾಂ ಹಾಂ, ಆ ಬ್ಲೂ.
ಆಕ್ಸ್ಫರ್ಡ್ ಬ್ಲೂ ಅಂತಾರೆ ಅದನ್ನು.
ಹಾಂ, ಮೇಲೆ ಇರೋ ಬ್ಲೂ ಲೈನು ऊपर का है ना ಲೈನ್, वो ಬ್ಲೂ ಡಾಲ್ತೆ ಸಬ್ ಗಾಡಿಗೂ, ಬಟ್ ಇದಕ್ಕೆ ಮ್ಯಾಚ್ ಆಗಲ್ಲ ಅನಿಸುತ್ತೆ.
ಹ್ಞೂ
ಅದು ಪೇಂಟಿಂಗ್ ದಿನ ಬರ್ತೀನಲ್ಲ, ಒಂದು ಸತಿ ನೋಡೋಣ, ಒಂದು ಸುಮ್ಮನೆ ಒಂದು ಅಷ್ಟು ಒಂದು ಇದ್ರ ಪಕ್ಕ
ಹ್ಞೂ ಹ್ಞೂ
व्हाइट बटर आएगा।
ಇದು ಇಲ್ಲಿರುತ್ತಲ್ಲ, ಇಲ್ಲಿ ಹಾಕು ನೋಡೋಣ ಒಂದು ಸ್ವಲ್ಪ ಸ್ಪ್ರೇ ಚೆನ್ನಾಗಿ ಕಾಣಿಸಿದ್ರೆ.
ಹ್ಞೂ ಏನಿಲ್ಲ, ನಾಳೆ ಬನ್ನಿ.
ಹ್ಞೂ
ನಾನೇನು ಮಾಡ್ತೀನಿ, ಪೇಂಟರ್ ಇರ್ತಾರಲ್ಲ, ನಾಳೆನೋ ನಾಳಿದ್ದು ಯಾವಾಗಾದರೂ ಬನ್ನಿ, ಒಂದು ಖಾಲಿ ಶೀಟ್ ಮೇಲೆ ಬೇಕಾ ಸ್ಪ್ರೇ ಮಾಡಿ ಚೆಕ್ ಮಾಡ್ಕೊಳ್ಳಿ ಅಷ್ಟೇ.
ಹ್ಞೂ ಹೌದು. ಹ್ಞೂ, ಸ್ಪ್ರೇ ಇಟ್ಬಿಟ್ಟು ಹಿಂಗೆ ಇಟ್ಕೊಂಡ್ರೆ ಮ್ಯಾಚ್ ಮಾಡ್ಬೋದು. ಕದ ಪೇಂಟಿಂಗ್ದೇ ಒಂದು ತಲೆನೋವು ಏನು ಅಂತ, ಅದು ಬಿಟ್ಟರೆ ಇನ್ನೇನಿಲ್ಲ.